ನಾವು ದಿನನಿತ್ಯ ಸೋಷಿಯಲ್ ಮೀಡಿಯಾ ಬಳಸ್ತೀವಿ ಅಲ್ವಾ? ಅಲ್ಲಿ ನಮ್ಮ ಪ್ರೊಫೈಲ್ ಪಿಕ್ಚರ್, ಅದನ್ನ ನಾವು ಅದೆಷ್ಟು ಯೋಚನೆ ಮಾಡಿ ಹಾಕ್ತೀವಿ. ಇದೊಂದು ಸಣ್ಣ ಆಯ್ಕೆ ಅಂತ ನಮಗೆ ಅನ್ಸ್ಬೋದು. ಆದರೆ ನಾವು ಆಯ್ಕೆ ಮಾಡುವ ಆ ಒಂದು ಫೋಟೋ ನಮ್ಮ ಬಗ್ಗೆ, ನಮ್ಮ ವ್ಯಕ್ತಿತ್ವದ ಬಗ್ಗೆ ನಾವು ಯೋಚನೆ ಮಾಡೋದಕ್ಕಿಂತ ಎಷ್ಟೋ ಹೆಚ್ಚಿನದನ್ನು ಹೇಳುತ್ತೆ. ಇದು ನಿಜವಾಗ್ಲೂ ಒಂದು ರೀತಿ ಆಶ್ಚರ್ಯಕರವಾದ ವಿಷಯ. ಹಾಗಿದ್ರೆ ನಿಮ್ಮ ಪ್ರೊಫೈಲ್ ಚಿತ್ರ ನಿಜವಾಗ್ಲೂ ನಿಮ್ಮ ಬಗ್ಗೆ ಏನ್ ಹೇಳುತ್ತೆ? ಯೋಚನೆ ಮಾಡಿ. ಅದು ಕೇವಲ ಒಂದು ಫೋಟೋನ? ಖಂಡಿತ ಇಲ್ಲ. ನಾವು ಸುಮ್ಮನೆ ಟೈಮ್ ಪಾಸ್ಗೆ ಮಾಡೋ ಈ ಒಂದು ಸಣ್ಣ ಕೆಲಸದ ಹಿಂದೆ ದೊಡ್ಡ ಮನೋವಿಜ್ಞಾನವೇ ಅಡಗಿದೆ. ಬನ್ನಿ, ಆ ರಹಸ್ಯವನ್ನ ಇವತ್ತು ಒಟ್ಟಿಗೆ ಸೇರಿ ಬಿಡಿಸೋಣ. ಮೊದಲನೇದಾಗಿ, ನಮ್ಮ ಪ್ರೊಫೈಲ್ ಚಿತ್ರ ಅನ್ನೋದು ಕೇವಲ ಒಂದು ಫೋಟೋ ಅಲ್ಲ. ಅದು ನಮ್ಮ ಡಿಜಿಟಲ್ ಐಡೆಂಟಿಟಿ, ಅಂದ್ರೆ ಆನ್ಲೈನ್ ಜಗತ್ತಿನಲ್ಲಿ ಬೇರೆಯವರಿಗೆ ನಮ್ಮ ಪರಿಚಯ ಮಾಡಿಕೊಡುವ ಮೊದಲ ಹೆಜ್ಜೆ. ಒಂದು ರೀತಿ ನಮ್ಮ ಡಿಜಿಟಲ್ ವಿಸಿಟಿಂಗ್ ಕಾರ್ಡ್ ಇದ್ದ ಹಾಗೆ. ಸರಿ, ಈ ಪ್ರಕ್ರಿಯೆಗೆ ಒಂದು ವೈಜ್ಞಾನಿಕ ಹೆಸರು ಇದೆ. ಅದನ್ನ ಸೆಲ್ಫ್ ಪ್ರೆಸೆಂಟೇಷನ್ ಅಂತ ಕರೀತಾರೆ. ಸರಳವಾಗಿ ಹೇಳೋದಾದ್ರೆ, ನಾವು ಜಗತ್ತಿನ ಮುಂದೆ ನಮ್ಮನ್ನ ಹೇಗೆ ತೋರಿಸ್ಕೊಳ್ಬೇಕು ಅಂತ ಅನ್ಕೊಳ್ತೀವೋ ಅದೇ ಇದು. ಒಂದ್ ರೀತಿ ನಮ್ಮ ಆನ್ಲೈನ್ ಅವತಾರವನ್ನ ನಾವೇ ಡಿಸೈನ್ ಮಾಡ್ಕೊಂಡ ಹಾಗೆ. ನೋಡಿ, 2017ರಲ್ಲಿ ಹಡ್ಸನ್ ಮತ್ತು ಗೋರ್ ಅನ್ನೋ ಸಂಶೋಧಕರು ಒಂದು ಅದ್ಭುತವಾದ ಮಾತು ಹೇಳಿದ್ರು. ಫೇಸ್ಬುಕ್ ಪ್ರೊಫೈಲ್ ಚಿತ್ರಗಳು ಒಂದು ಫೋಟೋ ಬಯೋಗ್ರಫಿ ಇದ್ದಾಗೆ ಅಂತೆ. ಅಂದ್ರೆ ಏನು? ಅಂದ್ರೆ ನಾವು ಕಾಲಕಾಲಕ್ಕೆ ಬದಲಾಯಿಸುವ ಪ್ರೊಫೈಲ್ ಚಿತ್ರಗಳೆಲ್ಲ ಸೇರಿ ನಮ್ಮದೇ ಆದ ಒಂದು ಜೀವನ ಚರಿತ್ರೆಯನ್ನ ಹೇಳ್ತಾ ಹೋಗುತ್ತೆ. ನಾವು ಯಾರು ಅನ್ನೋದರ ಕತೆ ಅದು. ಸರಿ, ಹಾಗಾದ್ರೆ ಸಂಶೋಧಕರು ಇದೆಲ್ಲವನ್ನ ಹೇಗೆ ಅಳೆಯುತ್ತಾರೆ? ಸುಮ್ನೆ ನೋಡಿ ಹೇಳೋಕಾಗತ್ತಾ? ಇಲ್ಲ. ಅದಕ್ಕಾಗಿಯೇ ಅವರು ಒಂದು ಸೈಂಟಿಫಿಕ್ ಫ್ರೇಮ್ವರ್ಕ್ ಬಳಸುತ್ತಾರೆ. ಮನೋವಿಜ್ಞಾನದಲ್ಲಿ ಇದನ್ನ ದೊಡ್ಡ ಐದು ವ್ಯಕ್ತಿತ್ವದ ಲಕ್ಷಣಗಳು ಅಥವಾ the Big Five personality traits ಅಂತ ಕರೆಯಲಾಗುತ್ತೆ. ಹಾಗಿದ್ರೆ ಏನಿದು ದೊಡ್ಡ ಐದು? ಇದರಲ್ಲಿ ಐದು ಮುಖ್ಯ ಗುಣಲಕ್ಷಣಗಳಿವೆ. ಮೊದಲನೇದು ಓಪನ್ನೆಸ್, ಅಂದ್ರೆ ಹೊಸ ವಿಷಯಗಳಿಗೆ ತೆರೆದುಕೊಳ್ಳೋದು. ಎರಡನೇದು ಕಾನ್ಷಿಯನ್ಸಿಯಸ್ನೆಸ್, ಅಂದ್ರೆ ಶಿಸ್ತು ಮತ್ತು ಪ್ರಾಮಾಣಿಕತೆ. ಮೂರನೇದು ಎಕ್ಸ್ಟ್ರಾವರ್ಷನ್, ಅಂದ್ರೆ ಎಲ್ಲರ ಜೊತೆ ಬೆರೆಯೋದು. ನಾಲ್ಕನೇದು ಅಗ್ರಿಯಬಲ್ನೆಸ್, ಅಂದ್ರೆ ಸಹಕಾರ ಮನೋಭಾವ. ಮತ್ತು ಐದನೇದು ನ್ಯೂರೋಟಿಸಿಸಮ್, ಅಂದ್ರೆ ಭಾವನಾತ್ಮಕ ಅಸ್ಥಿರತೆ. ಸಂಶೋಧಕರು ಮಾಡೋದಿಷ್ಟೇ, ನಮ್ಮ ಫೋಟೋಗಳಲ್ಲಿರೋ ಸಣ್ಣ ಸಣ್ಣ ಸುಳಿವುಗಳನ್ನ ಈ ಐದು ಗುಣಗಳ ಜೊತೆ ಮ್ಯಾಚ್ ಮಾಡಿ ನೋಡ್ತಾರೆ. ಓಕೆ, ಇಲ್ಲಿವರೆಗೆ ಥಿಯರಿ ಎಲ್ಲ ನೋಡಿದ್ವಿ. ಈಗ ಬರೋಣ ಅಸ್ಲಿ ವಿಷಯಕ್ಕೆ. ನಮ್ಮ ಪ್ರೊಫೈಲ್ ಪಿಕ್ಚರ್ಗಳು ಈ ಐದು ಗುಣಗಳ ಬಗ್ಗೆ ನಿಜವಾಗ್ಲೂ ಏನೆಲ್ಲ ರಹಸ್ಯಗಳನ್ನ ಬಿಟ್ಕೊಡುತ್ತೆ? ಬನ್ನಿ, ಒಂದೊಂದಾಗಿ ನೋಡೋಣ. ನೋಡಿ, ನಾನೀಗ ಹೇಳೋಕೆ ಹೊರಟಿರೋ ವಿಷಯಗಳು ಯಾವುದೋ ಊಹಾಪೋಹಗಳಲ್ಲ. ಒಂದು ದೊಡ್ಡ ಅಧ್ಯಯನದಲ್ಲಿ ಬರೋಬ್ಬರಿ 66,000ಕ್ಕೂ ಹೆಚ್ಚು ಜನರ ಪ್ರೊಫೈಲ್ಗಳನ್ನ ಅನಲೈಸ್ ಮಾಡಿ ಈ ಪ್ಯಾಟರ್ನ್ಗಳನ್ನ ಕಂಡುಹಿಡಿದಿದ್ದಾರೆ. ಅಂದ್ರೆ ಇದರ ಹಿಂದೆ ದೊಡ್ಡ ಮಟ್ಟದ ಸೈಂಟಿಫಿಕ್ ಡೇಟಾ ಇದೆ.
ಮೊದಲನೇದಾಗಿ ಎಕ್ಸ್ಟ್ರೋವರ್ಟ್ಗಳು, ಅಂದ್ರೆ ತುಂಬಾ ಸೋಷಿಯಲ್ ಆಗಿರೋರು. ಇವರ ಪ್ರೊಫೈಲ್ ಪಿಕ್ಚರ್ಗಳನ್ನ ನೋಡಿದ್ರೇ ಗೊತ್ತಾಗತ್ತೆ, ಫೋಟೋಗಳು ಫುಲ್ ಕಲರ್ಫುಲ್ ಆಗಿರುತ್ತೆ. ಯಾವಾಗ್ಲೂ ಫ್ರೆಂಡ್ಸ್ ಜೊತೆ ಗುಂಪಲ್ಲಿರೋ ಫೋಟೋಗಳನ್ನೇ ಹಾಕ್ತಾರೆ. ಮುಖದಲ್ಲಿ ದೊಡ್ಡ ನಗು, ಪಾಸಿಟಿವ್ ಎಮೋಷನ್ ಎದ್ದು ಕಾಣುತ್ತೆ. ಇಂಟ್ರೆಸ್ಟಿಂಗ್ ಅಂದ್ರೆ ಇವರು ಕನ್ನಡಕ ಹಾಕಿರೋ ಫೋಟೋಗಳನ್ನ ಹಾಕೋದು ತುಂಬಾನೇ ಕಡಿಮೆ ಅಂತೆ. ಹಾಗೆಯೇ ಅಗ್ರಿಯಬಲ್ನೆಸ್ ಗುಣ ಇರೋರು, ಅಂದ್ರೆ ಎಲ್ರ ಜೊತೆ ಹೊಂದ್ಕೊಂಡು ಹೋಗೋ ಸ್ವಭಾವದವರು. ಇವರ ಫೋಟೋಗಳಲ್ಲೂ ನಗು, ಖುಷಿ ಎದ್ದು ಕಾಣುತ್ತೆ. ಫೋಟೋಗಳು ಕಲರ್ಫುಲ್ ಆಗೇ ಇರುತ್ತೆ, ಆದ್ರೆ ಕ್ವಾಲಿಟಿ ಬಗ್ಗೆ ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳಲ್ಲ. ಕೆಲವೊಮ್ಮೆ ಸ್ವಲ್ಪ ಬ್ಲರ್ ಆಗಿರ್ಬೋದು. ಇವರು ತಮ್ಮ ಫ್ಯಾಮಿಲಿ, ಕ್ಲೋಸ್ ಫ್ರೆಂಡ್ಸ್ ಜೊತೆಗಿನ ಫೋಟೋಗಳನ್ನ ಹೆಚ್ಚಾಗಿ ಹಾಕ್ತಾರೆ, ಯಾಕಂದ್ರೆ ಅವರಿಗೆ ಸಂಬಂಧಗಳಿಗೆ ಹೆಚ್ಚು ಬೆಲೆ. ಈಗ ಕಾನ್ಶಿಯನ್ಷಿಯಸ್ನೆಸ್, ಅಂದ್ರೆ ತುಂಬಾ ಆರ್ಗನೈಸ್ಡ್ ಮತ್ತು ಶಿಸ್ತಿನಿಂದ ಇರೋರು. ಇಲ್ಲಿ ಒಂದು ಸರ್ಪ್ರೈಸಿಂಗ್ ವಿಷಯ ಇದೆ. ಇವರು ತುಂಬಾ ಸೀರಿಯಸ್ ಇರ್ತಾರೆ ಅಂತ ನಾವು ಅಂದ್ಕೊಳ್ತೀವಲ್ವಾ, ಆದ್ರೆ ಅವರ ಪ್ರೊಫೈಲ್ ಪಿಕ್ಚರ್ಗಳು ಅದಕ್ಕೆ ಉಲ್ಟಾ ಇರುತ್ತೆ. ತುಂಬಾ ಪಾಸಿಟಿವ್ ಇಮೋಷನ್ ಇರುತ್ತೆ. ಹೆಚ್ಚಾಗಿ ಇವರು ಫೋಟೋದಲ್ಲಿ ಒಬ್ಬರೇ ಇರ್ತಾರೆ, ಕನ್ನಡಕ ಹಾಕಿರ್ತಾರೆ ಮತ್ತು ಕೆಲವೊಮ್ಮೆ ತಮ್ಮ ವಯಸ್ಸಿಗಿಂತ ಸ್ವಲ್ಪ ದೊಡ್ಡವರಾಗಿ ಕಾಣ್ತಾರೆ. ಮುಂದಿಂದು ಓಪನ್ನೆಸ್, ಅಂದ್ರೆ ಸೃಜನಶೀಲ, ಹೊಸ ಯೋಚನೆಗಳನ್ನ ಇಷ್ಟಪಡೋರು. ಇವರ ಟೇಸ್ಟ್ ಇವರ ಪ್ರೊಫೈಲ್ ಪಿಕ್ಚರ್ನಲ್ಲೇ ಗೊತ್ತಾಗುತ್ತೆ. ಇವರು ಹಾಕೋ ಫೋಟೋಗಳು ತುಂಬಾ ಸೌಂದರ್ಯಾತ್ಮಕವಾಗಿರುತ್ತೆ. ಅಂದ್ರೆ ಬೆಸ್ಟ್ ಕ್ವಾಲಿಟಿ, ಶಾರ್ಪ್ನೆಸ್, ಕಾಂಟ್ರಾಸ್ಟ್ ಎಲ್ಲ ಪರ್ಫೆಕ್ಟ್ ಆಗಿರುತ್ತೆ. ಫೋಟೋಗಳು ಬ್ಲರ್ ಆಗಿರೋ ಚಾನ್ಸೇ ಇಲ್ಲ. ಇದರಿಂದ ಗೊತ್ತಾಗುತ್ತೆ ಇವರಿಗೆ ಹೊಸತನ ಮತ್ತು ಕ್ವಾಲಿಟಿ ಎಷ್ಟು ಮುಖ್ಯ ಅಂತ. ಆದ್ರೆ ಇಲ್ಲೊಂದು ಸಣ್ಣ ಟ್ವಿಸ್ಟ್ ಇದೆ. ಈ ಫೋಟೋಗಳ ಅರ್ಥ ಗಂಡಸರು ಮತ್ತು ಹೆಂಗಸರಲ್ಲಿ ಸ್ವಲ್ಪ ಬೇರೆ ಬೇರೆ ಇರಬಹುದು. ಉದಾಹರಣೆಗೆ, ಗಂಡಸರು ಒಬ್ಬರೇ ಇರೋ ಫೋಟೋ ಹಾಕಿದ್ರೆ ಅದು ಅವರ ಓಪನ್ನೆಸ್ ಗುಣವನ್ನ ತೋರಿಸಬಹುದು. ಅದೇ ಒಬ್ಬರೇ ಇರೋ ಫೋಟೋನ ಹೆಂಗಸರು ಹಾಕಿದ್ರೆ ಅದು ಅವರಲ್ಲಿ ಅಗ್ರಿಯಬಲ್ನೆಸ್ ಗುಣ ಸ್ವಲ್ಪ ಕಡಿಮೆ ಇದೆ ಅಂತ ತೋರಿಸಬಹುದು. ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಅಲ್ವಾ? ಕೊನೆದಾಗಿ ನ್ಯೂರೋಟಿಸಿಸಮ್, ಅಂದ್ರೆ ಬೇಗ ಬೇಸರ, ದುಃಖಕ್ಕೆ ಒಳಗಾಗುವ ಸ್ವಭಾವ. ಈ ಗುಣ ಹೆಚ್ಚಿರೋರು ತಮ್ಮ ಮುಖವನ್ನು ತೋರಿಸೋಕೆ ಹೆಚ್ಚಾಗಿ ಇಷ್ಟಪಡಲ್ಲ. ಹಾಗಾಗಿ ತಮ್ಮ ಮುಖದ ಬದಲು ಯಾವುದೋ ಒಂದು ವಸ್ತುವಿನ ಫೋಟೋ, ಪ್ರಕೃತಿಯ ಫೋಟೋ, ಹೀಗೆ ಬೇರೆ ಚಿತ್ರಗಳನ್ನ ಹಾಕ್ತಾರೆ. ಒಂದು ವೇಳೆ ತಮ್ಮ ಫೋಟೋ ಹಾಕಿದ್ರೂ ಅದರಲ್ಲಿ ಯಾವುದೇ ಎಮೋಷನ್ ಇರಲ್ಲ, ಮುಖ ತಟಸ್ಥವಾಗಿರುತ್ತೆ. ಫೋಟೋಗಳು ಕೂಡ ಅಷ್ಟೊಂದು ಕಲರ್ಫುಲ್ ಆಗಿರಲ್ಲ, ತುಂಬಾ ಸಿಂಪಲ್ ಆಗಿರುತ್ತೆ. ಸರಿ, ಇದುವರೆಗೂ ಫೋಟೋದಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ಆದ್ರೆ ಫೋಟೋವನ್ನ ಎಷ್ಟು ಸಲ ಬದಲಾಯಿಸ್ತೀವಿ ಅನ್ನೋದು ಕೂಡ ಮುಖ್ಯ. ಹೌದು, ಪದೇ ಪದೇ ಪ್ರೊಫೈಲ್ ಪಿಕ್ಚರ್ ಬದಲಾಯಿಸೋ ಅಭ್ಯಾಸದ ಹಿಂದೆಯೂ ಒಂದು ಸೈಕಾಲಜಿ ಇದೆ. ಒಬ್ಬ ಸೈಕಾಲಜಿಸ್ಟ್ ಹೇಳೋ ಪ್ರಕಾರ, ಪದೇ ಪದೇ ಪ್ರೊಫೈಲ್ ಪಿಕ್ಚರ್ ಬದಲಾಯಿಸೋದು ನಾವು ಯಾರು ಅನ್ನೋದ್ರ ಬಗ್ಗೆ ನಮಗೆ ಒಂದು ಗೊಂದಲ ಇದೆ ಅನ್ನೋದನ್ನ ತೋರಿಸುತ್ತೆ. ಅಂದ್ರೆ ನಮ್ಮ ಅಸಲಿ ಐಡೆಂಟಿಟಿ ಯಾವುದು ಅಂತ ನಾವೇ ಆನ್ಲೈನ್ನಲ್ಲಿ ಹುಡುಕಾಡ್ತಾ ಇದ್ದೀವಿ ಅಂತ ಅರ್ಥ. ಹಾಗಿದ್ರೆ ಪದೇ ಪದೇ ಚೇಂಜ್ ಮಾಡೋದ್ರಿಂದ ಏನ್ ಗೊತ್ತಾಗುತ್ತೆ? ಇದು ಹೆಚ್ಚಾಗಿ ನ್ಯೂರೋಟಿಸಿಸಮ್ ಗುಣದ ಜೊತೆ ಲಿಂಕ್ ಆಗಿದೆ. ಇದು ಒಂದು ರೀತಿಯ ಅಭದ್ರತೆ ಅಥವಾ ನಾನು ಯಾರು ಅನ್ನೋ ಬಗ್ಗೆ ಒಂದು ಸ್ಥಿರವಾದ ಕಲ್ಪನೆ ಇಲ್ಲದಿರುವುದನ್ನ ಸೂಚಿಸಬಹುದು. ಬೇರೆಯವರಿಂದ ಅಪ್ರೂವಲ್ ಸಿಗ್ಲಿ ಅಂತ ಬೇರೆ ಬೇರೆ ಪರ್ಸನಾಲಿಟಿಗಳನ್ನ ಟ್ರೈ ಮಾಡಿ ನೋಡೋ ಹಾಗೆ ಇದು.
ಸರಿ, ಇದೆಲ್ಲದರ ಕೊನೆಯಲ್ಲಿ ಒಂದು ದೊಡ್ಡ ಪ್ರಶ್ನೆ ಉದ್ಭವಿಸುತ್ತೆ. ನಮ್ಮ ಪ್ರೊಫೈಲ್ ಪಿಕ್ಚರ್ಗಳಲ್ಲಿ ನಾವು ತೋರ್ಸ್ಕೊಳ್ಳೋದು ನಮ್ಮ ನಿಜವಾದ ವ್ಯಕ್ತಿತ್ವವನ್ನ, ಅಥವಾ ನಾವು ಹೀಗಿರ್ಬೇಕು ಅಂತ ಆಸೆ ಪಡುವ ಆದರ್ಶ ವ್ಯಕ್ತಿತ್ವವನ್ನ? ಈ ವಿಷಯದಲ್ಲಿ ಸಂಶೋಧಕರಲ್ಲಿ ಎರಡು ಮುಖ್ಯ ವಾದಗಳಿವೆ. ಮೊದಲನೇದು ಹೇಳತ್ತೆ, ನಮ್ಮ ಆನ್ಲೈನ್ ಪ್ರೊಫೈಲ್ ನಮ್ಮ ನಿಜ ಜೀವನದ ಮುಂದುವರಿದ ಭಾಗ ಅಷ್ಟೇ, ಅಂದರೆ ನಾವು ಹೇಗಿದ್ದೀವೋ ಹಾಗೆ ತೋರ್ಸ್ಕೊಳ್ತೀವಿ ಅಂತ. ಇನ್ನೊಂದು ವಾದ ಹೇಳತ್ತೆ, ಇಲ್ಲ, ಆನ್ಲೈನ್ ಅನ್ನೋದು ನಮ್ಮನ್ನ ನಾವು ಅಂದುಕೊಂಡ ಹಾಗೆ ಒಂದು ಐಡಿಯಲ್ ವರ್ಷನ್ ಆಗಿ ತೋರಿಸ್ಕೊಳ್ಳೋಕೆ ಸಿಕ್ಕಿರೋ ಅವಕಾಶ, ಹಾಗಾಗಿ ನಾವು ನಮ್ಮ ಬೆಸ್ಟ್ ವರ್ಷನನ್ನೇ ತೋರಿಸ್ತೀವಿ ಅಂತ. ಈ ಎರಡರಲ್ಲಿ ಯಾವುದು ಸರಿ ಅನ್ನೋ ಬಗ್ಗೆ ಚರ್ಚೆ ನಡೀತಾನೇ ಇದೆ. ಹಾಗಿದ್ರೆ ಕೊನೆಯದಾಗಿ ಈ ಪ್ರಶ್ನೆಯನ್ನ ನಿಮ್ಮ ಮುಂದಿಡ್ತೀನಿ. ನಿಮ್ಮ ಪ್ರೊಫೈಲ್ ಪಿಕ್ಚರ್ ಅನ್ನೋದು ನಿಮ್ಮ ವ್ಯಕ್ತಿತ್ವವನ್ನ ಇಣುಕಿ ನೋಡಕ್ಕೆ ಇರುವ ಒಂದು ಕಿಟಕಿಯೇ, ಅಥವಾ ಜಗತ್ತಿಗೆ ನೀವು ಹೀಗೆ ಕಾಣಬೇಕು ಅಂತ ನೀವೇ ಅಂದವಾಗಿ ರಚಿಸಿದ ಒಂದು ಭಾವಚಿತ್ರವೇ? ಯೋಚನೆ ಮಾಡಿ ನೋಡಿ.